ನಮಸ್ಕಾರ ವೀಕ್ಷಕರೇ, I P L ಎರಡು ಸಾವಿರದ ಇಪ್ಪತ್ತೈದರ ಮೊದಲ ದಿನದ ಮೆಗಾ ಆಕ್ಷನ್ನಲ್ಲಿ Rcb ತಂಡ ಖರೀದಿ ಮಾಡಿತು ಆರು ಬಲಿಷ್ಠ ಆಟಗಾರರನ್ನು. ಯಾವೆಲ್ಲ ಆಟಗಾರರು ಎಷ್ಟು ಕೋಟಿಗೆ ನಮ್ಮ Rcb ತಂಡವನ್ನು ಸೇರಿಕೊಂಡಿದ್ದಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವೇನಾದರೂ Rcb ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋವನ್ನು ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. I P L ಎರಡು ಸಾವಿರದ ಇಪ್ಪತ್ತೈದರ ಮೆಗಾ ಆಕ್ಷನ್ಗೂ ಮುನ್ನ ನಮ್ಮ Rcb ತಂಡ ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಮತ್ತು ಯಶ್ ದಯಾಳ್ ಅವರನ್ನು ರಿಟೈನ್ ಮಾಡಿಕೊಳ್ಳುವ ಮೂಲಕ ಉಳಿದ ಎಲ್ಲ ಆಟಗಾರರನ್ನು ಕೂಡ ಆಕ್ಷನ್ಗೆ ಬಿಟ್ಟಿತ್ತು. ಇದೀಗ I P L ಆಕ್ಷನ್ನಲ್ಲಿ ನಮ್ಮ Rcb ತಂಡ ಲಿಯಮ್ ಲಿವಿಂಗ್ಸ್ಟನ್ ರವರನ್ನು ಎಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟು ಮೊದಲ ಆಟಗಾರನನ್ನಾಗಿ ತಂಡಕ್ಕೆ ಸೇರ್ಪಡೆ ಮಾಡಿಕೊಂಡಿದೆ ಅಂತಾನೆ ಹೇಳಬಹುದು. ಎರಡನೇ ಆಟಗಾರನನ್ನಾಗಿ ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟರ್ ಜೊತೆಗೆ ವಿಕೆಟ್ ಕೀಪರ್ ಆಗಿರುವ ಫಿಲ್ ಸಾಲ್ಟ್ ಅವರನ್ನು ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ Rcb ತಂಡ ಖರೀದಿ ಮಾಡಿದರೆ, ಮೂರನೇ ಆಟಗಾರನಾಗಿ ಭಾರತೀಯ ಆಟಗಾರನಾಗಿರುವ ಜಿತೇಶ್ ಶರ್ಮಾರವರನ್ನು ಹನ್ನೊಂದು ಕೋಟಿ ರೂಪಾಯಿ ಕೊಟ್ಟು Rcb ತಂಡ ಫಿನಿಷರ್ ಆಗಿ ತಂಡಕ್ಕೆ ಖರೀದಿ ಮಾಡಿದೆ ಅಂತಾನೆ ಹೇಳಬಹುದು. ನಾಲ್ಕನೇ ಆಟಗಾರನನ್ನಾಗಿ ಜೋಸ್ ಹ್ಯಾಜಲ್ವುಡ್ ಅವರನ್ನು ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಕೊಟ್ಟು ನಮ್ಮ Rcb ತಂಡದ ಎಕ್ಸ್ ಪ್ಲೇಯರನ್ನು ಮತ್ತೆ ತಂಡಕ್ಕೆ ಖರೀದಿ ಮಾಡಿಕೊಂಡಿದೆ ಅಂತಾನೆ ಹೇಳಬಹುದು. ಐದನೆಯ ಆಟಗಾರನನ್ನಾಗಿ Rcb ತಂಡ ರಸಿಕ್ ದರರವರನ್ನು ಬರೋಬ್ಬರಿ ಆರು ಕೋಟಿ ರೂಪಾಯಿ ಕೊಟ್ಟು ತಂಡಕ್ಕೆ ಖರೀದಿ ಮಾಡಿದರೆ, ಆರನೆಯ ಆಟಗಾರನನ್ನಾಗಿ ಸುಯೇಶ್ ಶರ್ಮಾರವರನ್ನು ಎರಡು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ಕೊಟ್ಟು ನಮ್ಮ Rcb ತಂಡ ತಂಡಕ್ಕೆ ಖರೀದಿ ಮಾಡಿಕೊಂಡಿದೆ. ಇದೀಗ Rcb ತಂಡದಲ್ಲಿ ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ಯಶ್ ದಯಾಳ್ ಸೇರಿದಂತೆ ಒಟ್ಟಾರೆ ಒಂಬತ್ತು ಆಟಗಾರರನ್ನು ನಮ್ಮ Rcb ತಂಡ ತಂಡದಲ್ಲಿ ಇರಿಸಿಕೊಂಡಿದೆ. ಇನ್ನೂ ಕೂಡ Rcb ತಂಡಕ್ಕೆ ಒಂಬತ್ತರಿಂದ ಹದಿಮೂರು ಆಟಗಾರರನ್ನು ಖರೀದಿಸುವ ಅವಕಾಶವಿದೆ ಅಂತಾನೆ ಹೇಳಬಹುದು. ನಿಮ್ಮ ಪ್ರಕಾರ ಡೇ ಟೂನಲ್ಲಿ ನಮ್ಮ Rcb ತಂಡ ಯಾವೆಲ್ಲ ಆಟಗಾರರನ್ನು ತಂಡಕ್ಕೆ ಖರೀದಿ ಮಾಡಬಹುದು? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.